ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾನು ನಿಮ್ಗೆ ಯಾವುದು ರೆಸಿಪಿ ಆಯ್ತು, ಯಾವುದು ಲಾಗ್ ಆಯ್ತು, ಯಾವುದು ಟಿಪ್ಸ್ ಆಯ್ತು ಏನೂ ತಂದಿಲ್ಲ. ಇವತ್ತು ನಾನು ಅಡುಗೆ ಮನೆಗೆ ನನಗೆ ಯಾವ್ಯಾವ ಸಾಮಾನುಗಳು ಬೇಕಾಗಿದ್ದುರ್ಲೆ ಅವನು ತರಿಸಿದ್ದು, ಅವನೀಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕೆ ಅದನ್ನು ಆ ಅದನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಕೆ ತೊಗೊಂಡು ಬಂದೇನೆ ನೋಡಿರಿ. ನಾನೀಗ ಮೊದಲು ಎಣ್ಣೆ ಕ್ಯಾನ್ ತರ್ಸೇನಿ. ಎಲ್ಲನೂ ಒಮ್ಮೆ ತರಿಸಿಲ್ಲ, ಅವಾಗ ಅವಾಗ ಆರ್ಡ್ರ್ ಹಾಕಿದಂಗೆ ಅವಾಗ ಅವಾಗ ಬಂದವು. ಇವೇನಾಗಿತ್ತಪ್ಪ ಅಂದ್ರೆ ದೇವ್ರ ಮುಂದೆ ದೀಪಕ್ಕೆ ಹಾಕಕ್ಕೆ ಎಣ್ಣೆ ಬೇಕಾಗಿತ್ತು, ಮತ್ತು ಅಡ್ಗೆಗೇನೋ ಬಳ್ಸಾಕ ಎಣ್ಣೆ ಬೇಕಾಗಿತ್ತು. ಬಟ್ಟಲ್ದಾಗ ಗಿಡನ ಅವೇನಾಗ್ತಿದ್ರು ಬೀಳುತ್ತಿದ್ದು, ಹೀಗಾಗಿ ಎಣ್ಣೆ ಕ್ಯಾನು ತರ್ಸೀನಿ. ಮತ್ತು ಇವ ಐರನ್ ಮಾಡಿ ಬಟ್ಟೆಗಳನ್ನು ಇಡಾಕ ಈ ಥರ ಬಾಕ್ಸ್ ಬೇಕಾಗಿದ್ದು ಇವನು ತರ್ಸೇನಿ ನೋಡ್ರಿ. ಇವ ಆರು ಪೀಸ್ ಬರ್ತಾವು. ನಾನು ಈಗ ಐದು ಪೀಸ್ ಒಳಗೆಲ್ಲ ಆಲ್ರೆಡಿ ಹಾಕಿಟ್ಟಿದ್ನಿ. ಎಲ್ಲಿ ವಿಡಿಯೋ ಮಾಡೋದು ಲೇಟಾಗಿತ್ತು, ಅದಕ್ಕೆ ಒಂದು ಬಾಕ್ಸ್ ನಿಮಗೆ ತೋರ್ಸಾಕತ್ತೇನಿ. ಎಣ್ಣೆ ಕ್ಯಾನ್ ಆಯಿತು, ಮತ್ತು ಈ ಐರನ್ನದ ಬಟ್ಟೆಗಳನ್ನು ಇಡು ಬಾಕ್ಸ್ ಆಯ್ತು, ಸಖತ್ತಾಗಿ ಅದಾವೆ ನೋಡ್ರಿ. ಇವೇನಪ್ಪ ಅಂದ್ರೆ ನೀವು ಬೇಕಂದ್ರೆ ತರಿಸ್ಕೋಬೋದು. ಮತ್ತು ನಾನು ಆನ್ಲೈನ್ಯಾಗ ಇವಷ್ಟು ಅಲ್ದ ಬೇರೆ ಬೇರೆ ತರ್ಸೇನಿ, ಅವನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ನೋಡ್ರಿ. ನಾನು ಯುವರಾಜ ಸಿಲ್ಕ್ ಇದನ್ನು ಯೂಟ್ಯೂಬ್ ನೋಡಿದ್ನಿ. ಅಲ್ಲಿ ಒಂದು ಸಾಡಿ ನಂಗೆ ಇದು ಯಾವಾಗಿದ್ದರೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ ಭಾಳ ಅಂದ್ರೆ ಭಾಳ ಇಷ್ಟ ರೀ ನಂಗೆ. ಡ್ರೆಸ್ ಅದು ಅವು ಎಷ್ಟಿದ್ರೂ ಕಡಿಮೆ, ಪದೇ ಪದೇ ಇದ್ರೂ ತೊಗೋತೇನೆ ನೋಡಿರಿ. ನಾನು ಏನು ಮಾಡೇನಿ ಅಂದ್ರೆ ಈ ಸಾಡಿ ನೋಡೋಕೆ ಸಖತ್ತಾಗಿ ಕಾಣತಿತ್ತು, ತೊಗೊಂಡೇನಿ. ಆದ್ರೆ ಎಷ್ಟು ಅಷ್ಟೊಂದು ಚಲೋನೂ ಐತಂತ ಹೇಳಂಗಿಲ್ಲ, ಅಷ್ಟೊಂದು ಕೆಟ್ಟ ಐತೆ ಅಂತ ಹೇಳಂಗಿಲ್ಲ. ಒಟ್ಟು ರೇಟಿಗೆ ತಕ್ಕಂಗೆ ಐತೆ ನೋಡಿರಿ. ಸಾಡಿ ಮಾತ್ರ ಚಂದಿತ್ತು, ನನಗೆ ಲೈಕ್ ಆಗಾನ ಆರ್ಡ್ರ್ ಹಾಕಿದ್ನಿ, ಅದಕ್ಕಾಗಿ ನಾನು ಈ ಸಾಡಿ ತರ್ಸಿದ್ ನೋಡ್ರಿ. ಫಿಫ್ಟಿ ಫಿಫ್ಟಿ ಅನ್ಬೋದು ನೋಡ್ರಿ, ಏನು ಅಡ್ಡಿ ಇಲ್ಲ, ಚಲೋ ಐತಿ ಸಾಡಿ. ಏನು ಪೂರ್ತಿ ಸಾದಾನೂ ಇಲ್ಲ, ಪೂರ್ತಿ ಒಳ್ಳೆಯದನೂ ಇಲ್ಲ ನೋಡ್ರಿ. ನೋಡ್ಬೋದು ಈ ಥರ ಐತೆ ನೋಡ್ರಿ. ಎಲ್ಲ ಆನಿ ಎಲ್ಲ ಏನೇನೋ ಡಿಸೈನ್ಗಳಿದ್ದು ಅದು ಭಾಳ ಅಂದ್ರೆ ಭಾಳ ಚಂದ ಕಾಣ್ತೈತ್ರಿ, ಅದಕ್ಕಾಗಿ ಇದನ್ನ ತೊಗೊಂಡೇನಿ. ಇವಾಗ ಎಣ್ಣೆ ಕ್ಯಾನಿಗೆ ಎಣ್ಣೆ ಹಾಕಿ ನಿಮಗೆ ನಾನು ತೋರಿಸ್ತೇನೆ ನೋಡ್ರಿ. ಏನಪ್ಪ ಅಂದ್ರೆ ಎಣ್ಣೆ ನಾವೀಗ ಇನ್ನೂ ಎದಕ್ಕಾದರೂ ಅಡುಗೆಗಾತು ಏನೋ ದೇವ್ರ ದೀಪಕ್ಕಾದರೂ ಹಾಕುವಾಗ ಬೀಳಂಗಿಲ್ಲ ಅನ್ನೋದನ್ನು ಈಗ ನಿಮಗೆ ತೋರಿಸ್ತೇನೆ. ಅದು ಎಲ್ಲೆಲ್ಲ ಕ್ಯಾನ್ ವತಿಯಿಂದ ಹಿಡ್ದು ಇಳ್ದು ಸೋರಂಗೇನೂ ಇಲ್ಲ ನೋಡ್ರಿ. ಏನೋ ಬಿದ್ದರೂ ಆ ಹೋಲಿಗೆ ಬಂದು ಮತ್ತು ವಾಪಸ್ ಎಣ್ಣೆ ಡಬ್ಬಿ ಒಳಗೆ ಹೋಗುವಂಗೆ ಸಿಸ್ಟಮ್ ಇಟ್ಟಾರು. ಮತ್ತೇನು ಮಾಡೀನಿ ಅಂದ್ರೆ ನಾನು ರೀ ನೋಡ್ರಿ, ಫ್ರಿಜ್ಜಿನಾಗ ಪಲ್ಯಗಳೆಲ್ಲನೂ ಏನಾಗೋದಿತ್ತು, ಬರೇ ಕ್ಯಾರಿ ಬ್ಯಾಗ್ನ್ಯಾಗ ಕಟ್ಟಿ ಕಟ್ಟಿ ಇಡೋದ್ರಿಂದ ಅವು ಬೆವರು ಬಿಟ್ಟ ಕೆಡಾಕತ್ತಿದ್ದು. ಅದಕ್ಕೇನು ಮಾಡಿ ಇವನ್ನ ಆ ಡಬ್ಬಿಗಳನ್ನು ನಾನು ನೋಡೀನಿ, ಇವು ನನಗೆ ಯಾಕೋ ಚಲೋನು ಅನಿಸಿದು. ಅದಕ್ಕೇನು ಮಾಡಿ ಈ ಡಬ್ಬಿಗಳನ್ನು ತರಿಸಿ ಇವ್ರೊಳಗೆಲ್ಲನೂ ಬಾಜಿ ಹಾಕಿ ಇಟ್ಟು ಅವ್ರ ಮೇಲೆ ಒಂದೊಂದು ಪೇಪರ್ ಹಾಕಿಡೋದ್ರಿಂದ ಬಾಜಿ ಏನು ಕೆಡಾತಿಲ್ಲ ನೋಡ್ರಿ. ಇವು ಡಬ್ಬೆ ತರ್ಸಿದ್ದಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ಯಾವ ನೋಡ್ರಿ. ಆರಾಮ್ಸೆ ಪಾವು ಕೆ ಜಿದಿಂದ ಪಾವು ಕೆ ಜಿದಿಂದ ಮತ್ತು ಅದ್ರ ತಿಕ್ಕನು ಹೆಚ್ಚನು ಹಿಡಿಸ್ತಾವು. ಈ ಥರ ಮತ್ತು ಕೆಳಗೂ ನೀರಾಗಂಗಿಲ್ಲ, ತಳಗೊಂದು ಪ್ಲೇಟ್ ಗತೆ ಕೊಟ್ಟಿರ್ತಾರು. ಅದೇನಾಗ್ಬಿಡ್ತೈತಿ, ಏನೋ ಬೆವರು ಬಿಟ್ಟರು ಫ್ರಿಜ್ಜಿಂದ ಕೋಲ್ಡಾಗಿ ಬೆವ್ರು ಗತೆ ನೀರು ಬಂದರೂ ಅದು ಕೆಳಗೆ ಇಳಿದು ಹೋಗಿಬಿಡ್ತೈತಿ, ಪಲ್ಯಕ್ಕೆ ಏನೂ ಹತ್ತಂಗಿಲ್ಲ. ಇದು ಚಲೋ ಬತ್ತು ನೋಡ್ರಿ. ಇವಾಗ ಏನೈತ್ರಲ್ಲ, ಮತ್ತು ಕುಕ್ಕರ್ ಬೇಕಾಗಿದ್ದು ನನಗೆ. ಕುಕ್ಕರನು ಗ್ರೀನ್ ಶೇಪ್ ಅಂತ ಹೇಳಿ ಅದ್ರದ್ದು ಕುಕ್ಕರ್ಗಳನ್ನು ತರ್ಸೀನಿ. ಇವು ಕುಕ್ಕರ್ ಏನಪ್ಪ ಅಂದ್ರೆ ರೇಟಿಗೆ ತಕ್ಕಂಗನ ಮಸ್ತ್ ಅಂದ್ರೆ ಮಸ್ತ್ ಅದಾವೆ ನೋಡ್ರಿ. ಎಲ್ಲ ಪ್ರೆಸ್ಟೀಜ್ ಕುಕ್ಕರು ಆ ಕುಕ್ಕರು ಅನ್ಕೋತ ಕುಂಡಿರ್ತೇವೆ ಇರ್ತೇವೆ, ಎಲ್ಲ ಸೇಮ್ ಅಂತ ನನಗೆ ಮಾತ್ರ ಅನ್ಸೈತಿ. ನಿಮಗೆ ಹೆಂಗೆ ಅನ್ಸೈತಿ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ಅವಕ್ಕೆ ಗ್ಯಾಸ್ಕೆಟ್ ಆತು, ಐ ಮತ್ತು ಸೇ ಇವು ಸೀಟಿ ಆತು, ಎಲ್ಲ ಹ್ಯಾಂಡಲ್ಸು ಎಲ್ಲ ಚಲೋ ಐತೆ ನೋಡ್ರಿ. I S I ಸ್ಯಾಟಿಸ್ಫೈಡ್ದು ಐತ್ರಿ ಇದು. ಆದರೂ ಕುಕ್ಕರ್ ಮಾತ್ರ ಅಡ್ಡಿ ಇಲ್ಲ ನೋಡ್ರಿ. ಮತ್ತು ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ ಸಣ್ಣ ಕುಕ್ಕರಿಗೆ ಮ್ಯಾಲೆ ಮೆನ್ಷನ್ ಮಾಡ್ಯಾರ, ಲೋ ಫ್ಲೇಮ್ನ್ಯಾಗ ಯೂಸ್ ಮಾಡಿರಿ ಅಂತ. ಇದು ನೋಡ್ರಿ, ಒಂದು ಸಣ್ಣದು ಒಂದು ಕುಕ್ಕರು, ಮತ್ತು ಒಂದು ಲೀಟ್ರು, ಮೂರು ಲೀಟ್ರು, ಐದು ಲೀಟ್ರು ಈ ಥರ ಮೂರು ಕುಕ್ಕರ್ ಬಂದವು ಈ ಕಂಪ್ನಿ ಕುಕ್ಕರು. ಆದ್ರೆ ನಂಗೆ ಭಾಳ ಇಷ್ಟ ಆಯ್ತು ನೋಡ್ರಿ. ಯಾಕಂದ್ರೆ ಸಣ್ಣನ ಕುಕ್ಕರ್ ಇದ್ರಿಕಿಲ್ಲ, ಒಂದು ಹತ್ತು ಲೀಟ್ರದ್ದು ಒಂದು ಕುಕ್ಕರ್ ಇತ್ತು. ಅದಕ್ಕಾಗಿ ನಾನು ಪದೇ ಪದೇ ಅದನ್ನು ಯೂಸ್ ಮಾಡೋದಿತ್ತು. ಈ ಕುಕ್ಕರ್ಗಳನ್ನು ತರ್ಸೇನಿ ನೋಡ್ರಿ. ನಿಮಗೂ ಬೇಕಂದ್ರೆ ತರಿಸ್ಕೋಬೋದು. ನಾ ತರಿಸಿರುವಂಥ ಅಡ್ಗೆ ಮನೆಯ ಐಟಮ್ಗಳೆಲ್ಲ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಲೈಕ್ ಮಾಡಿರಿ. ಇವು ಏನಾರ ಯೂಸ್ ಆಗುತ್ತಾವತ್ತು ನಿಮಗೆ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಮತ್ತು ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದ.